Hello everyone, welcome to RK StudyInfo YouTube channel. ಈ ವಿಡಿಯೋದಲ್ಲಿ ಇಂದು ನಡೆದಂತಹ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಅಂತ ನಾವೇನು ಕರಿತೇವೆ, MVI ನಾನ್ HK ಅಭ್ಯರ್ಥಿಗಳ ಒಂದು ಏನು ಗ್ರೂಪ್ ಸಿ ವೃಂದದ ಪೇಪರ್ 2 ಪರೀಕ್ಷೆ ಏನಿತ್ತು, ಅದರಲ್ಲಿ ಕೇಳಲ್ಪಟ್ಟಂತಹ ಕಂಪ್ಯೂಟರ್ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನು ಯಾವೆಲ್ಲ ಉತ್ತರಗಳು ಕರೆಕ್ಟ್ ಆಗುತ್ತೆ, ಸಂಭವನೀಯ ಕೀ ಉತ್ತರಗಳನ್ನು ಡಿಸ್ಕಸ್ ಮಾಡೋಣ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು KPSC ಪರೀಕ್ಷೆಯ ಎಲ್ಲ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಈ ಒಂದು ಕಂಪ್ಯೂಟರ್ನ ಕ್ವಶನ್ಗಳು ಪ್ರಶ್ನೆ ಸಂಖ್ಯೆ 71ರಿಂದ ಆರಂಭ ಆಗಿದೆ. ಸೊ ಇಲ್ಲಿ ನಮ್ಮ ಬಳಿ ಇರುವಂತಹ ಸೆಟ್ ನೋಡ್ತಾ ಇರ್ಬೋದು, ಎಸ್ ಸೀರೀಸ್ನ ಕ್ವಶನ್ ಪೇಪರ್ ಆಗಿದೆ. ಸೊ ಹಾಗಾಗಿ ನಾವೇ ಏನು ಕ್ವಶನ್ ನಂಬರ್ಗಳನ್ನು ಹೇಳ್ತಾ ಇರ್ತೇವೆ, ಹಾಗೆ ಆಪ್ಷನ್ನ ಏನು ಹೇಳ್ತಾ ಇರ್ತೇವೆ ನೋಡಿಕೊಂಡು ನೀವು ಕರೆಕ್ಟಾಗಿ ನಿಮ್ಮ ಸೀರೀಸ್ ಯಾವುದಂತ ನೋಡಿಕೊಂಡು ನೀವು ಟಿಕ್ ಮಾಡ್ಕೊಳ್ಳಿ. ಓಕೆ, ಮೊಟ್ಟ ಮೊದಲ question, the address that is obtained by the combination of row number and column alphabet is called ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ನ ನಿಮಗೆ ಹೇಳೋದಾದ್ರೆ ಈ ಒಂದು ಲಾಸ್ಟ್ ಎಲ್ಲಿದೆ ನೋಡಿ, ಸೆಲ್ ಅಡ್ರೆಸ್ ಅಂತೇನಿದೆ ಅದು ಸೆಲ್ ಅಡ್ರೆಸ್ ಅಥವಾ ಸೆಲ್ ರೆಫರೆನ್ಸ್ ಸೆಲ್ ಅಡ್ರೆಸ್ ಏನಾಗುತ್ತೆ ಇಲ್ಲಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಹಾಗೆಯೇ MS Excel 2019 ಏನಿದೆ, 2019 has row limit of dash ಅಂತ ಹೇಳ್ತಾ ಇದ್ದಾರೆ. ಎಷ್ಟು ರೋ ಲಿಮಿಟ್ ಇರುತ್ತೆ ಅಂತೇಳಿ. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವುದಾಗುತ್ತೆ, ಇಲ್ಲಿದೆ ನೋಡಿ 1048, 576 ಅಂತೇನಿದೆ ಅದೇನಾಗುತ್ತೆ ನಿಮ್ಮ ರೈಟ್ ಆಪ್ಷನ್ ಆಗುತ್ತೆ. ಹಾಗೆಯೇ ನೆಕ್ಸ್ಟ್ ಕ್ವಶನ್ ನಾನು ನಿಮಗೆ ಹೇಳೋದಾದ್ರೆ MS Excel is ಎಂತಹ ಒಂದು ಸಾಫ್ಟ್ವೇರ್ ಅಂತ ಕೇಳ್ತಾ ಇದ್ದಾರೆ. ಸೊ ಬಹಳ ಈಸಿ ಆಗಿರುವಂತಹ ಕ್ವಶನ್ ಇದು. ಸೊ ಇದೊಂದು ಸ್ಪ್ರೆಡ್ ಶೀಟ್ ಸಾಫ್ಟ್ವೇರ್ ಆಗಿರುತ್ತೆ. ಹಾಗೆ 74ನೇದು ನೋಡ್ತಾ ಇರ್ಬೋದು, VSNL stands for. So VSNL stands for Videsh Sanchar Nigam Limited ಅಂತ ಏನಿದೆ VSNL ಅದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ 75ನೇ ಪ್ರಶ್ನೆ, the document page alignment is done by which tool in MS Word ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ, second one, formatting tool bar ಅಂತ ಏನಿದೆ ಅದು. ಹಾಗೆಯೇ ನೆಕ್ಸ್ಟು 76ನೇದು, in MS Word changing case option of formatting bar tool bar is used to ಅಂತ ಹೇಳ್ತಾ ಇದ್ದಾರೆ. ಸೊ 76ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ, third one, changing the font in upper and lower title case ಅಂತೇನಿದೆ ಅದು. ಹಾಗೆಯೇ ಈ ಒಂದು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ, 77ನೇದು, in MS Word default left margin of a Word document is ಅಂತೇನಿದೆ. So ಇದಕ್ಕೆ ರೈಟ್ ಆಪ್ಷನ್ ಯಾವುದಾಗುತ್ತೆ, ಇದು ಫಸ್ಟ್ ಒನ್ ನೋಡಿ, 2.54 ಸೆಂಟಿಮೀಟರ್ ಅಥವಾ 1 ಇಂಚ್ ಅಂತ ಕೊಟ್ಟಿದ್ರು ಏನಾಗ್ತಿತ್ತು? ನಿಮ್ಮ ಆನ್ಸರ್ ಕರೆಕ್ಟ್ ಆಗ್ತಿತ್ತು. So right option is first one, 2.54 centimeters. 78ನೇದು, which of these can be used for quick access to commonly used command and tools ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವುದಾಗುತ್ತೆ? ಸೆಕೆಂಡ್ ಒನ್, ಟೂಲ್ ಬಾರ್ ಅಂತೇನಿದೆ ಅದು. ಹಾಗೆ 79ನೇದು, 79ನೇದು ನೋಡ್ತಾ ಇರ್ಬೋದು. Which is the correct notation for properly arranging an email ಅಂತ ಹೇಳ್ತಾ ಇದ್ದಾರೆ. 79ನೇಗೆ ರೈಟ್ ಆಪ್ಷನ್ ಯಾವುದಾಗುತ್ತೆ? First one, subject, solution, body, closing and signature. ಹಾಗೆ 80ನೇ ಪ್ರಶ್ನೆ, which protocol is used in current WhatsApp application software ಅಂತ ಹೇಳ್ತಾ ಇದ್ದಾರೆ. ಸೊ 80ನೇ ಕ್ವಶನ್ಗೆ ರೈಟ್ ಆಪ್ಷನ್ ಯಾವುದಾಗುತ್ತೆ? ಫೋರ್ತ್ ಒನ್, ಈ Open Standard Extensible Messaging and Presence Protocol XMPP ಅಂತೇನಿದೆ ಅದು. 81ನೇ ಪ್ರಶ್ನೆನ ನೋಡೋಣ. ಇಂಟರ್ನೆಟ್ ಪ್ರೋಟೋಕಾಲ್ ಅಥವಾ IP address ಅಂತ ನಾವೇನು ಹೇಳ್ತೇವೆ, which changing for every second is called. ನೋಡಿ, ಚೇಂಜ್ ಅಂದ ತಕ್ಷಣನೇ ಇಲ್ಲಿ ಈಸಿಯಾಗಿ ಗೊತ್ತಾಗುತ್ತೆ, ಡೈನಾಮಿಕ್ ಅಂತ ಹೇಳಿ. ಓಕೆ, ಚಲನಶೀಲ ಅಥವಾ ಡೈನಾಮಿಕ್. 82ನೇ ಪ್ರಶ್ನೆ, what is a Microsoft PowerPoint? So ಬಹಳ ಈಸಿ ಆಗಿರುವಂಥ ಒಂದು ಆಪ್ಷನ್, ಇದೊಂದು ಪ್ರೆಸೆಂಟೇಷನ್ ಪ್ರೋಗ್ರಾಮ್ ಆಗಿರುತ್ತೆ ಆಸ್ಪಿರೆಂಟ್ಸ್. ಹಾಗೆಯೇ 83ನೇ ಪ್ರಶ್ನೆ, which of the following PowerPoint view is mainly used to show each slide of the presentation in the form of thumbnail and also used to rearrange the slides ಅಂತ ಇದೆ. ಸೊ ಇಲ್ಲಿ ಸ್ಲೈಡ್ ಸಾರ್ಟರ್ ಅಂತೇನಿದೆ ನಾಲ್ಕನೇದು, ಅದೇನಾಗುತ್ತೆ? ಕರೆಕ್ಟ್ ಆಗುವಂಥ ಸಾಧ್ಯತೆ ಇದೆ. 84ನೇದು, which of these PowerPoint features would allow any user to create a given simple presentation quicker ಅಂತಿದೆ. ಸೊ 84ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವುದಾಗುತ್ತೆ? Fourth one, auto content wizard ಅಂತೇನಿದೆ ಅದು. ನೆಕ್ಸ್ಟ್ 85ನೇ ಪ್ರಶ್ನೆ ನೋಡೋಣ. The key sequence of the word ವಾರ್ತೆಗಳು in Nudi 6.0 version is. So ಇದಕ್ಕೆ ರೈಟ್ ಆಪ್ಷನ್ ಯಾವುದು ಆಗುತ್ತೆ? Second one. Okay, second one ಏನಿದೆ ಅದು ನೋಡ್ಕೊಳ್ಳಿ ಕರೆಕ್ಟಾಗಿ. ನೆಕ್ಸ್ಟು 86ನೇದು, the operate Nudi software in computer system which key should be on ಅಂತ ಹೇಳ್ತಿದ್ದಾರೆ. ಸೊ 86ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಎರಡನೇದು, ಸ್ಕ್ರೋಲ್ ಆನ್ ಅಂತೇನಿದೆ ಅದು. ನೆಕ್ಸ್ಟು 87ನೇ ಪ್ರಶ್ನೆ, 1 byte is equivalent to, 1 MB ಎಷ್ಟು ಈಕ್ವಲೆಂಟ್ ಆಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವುದಾಗುತ್ತೆ? Third one. Okay, 1024 kilo bytes ಅಂತೇನಿದೆ ಅದು. ನೆಕ್ಸ್ಟ್ 88ನೇದು, the speed of CPU is measured in terms of. So ಇದಕ್ಕೆ ರೈಟ್ ಆಪ್ಷನ್ ಯಾವುದಾಗುತ್ತೆ? ಥರ್ಡ್ ಒನ್ ಆಗುತ್ತೆ ನೋಡಿ, ಕ್ಲಾಕ್ಸ್ ಸೈಕಲ್ಸ್ ಪರ್ ಸೆಕೆಂಡ್ ಅಂತೇನಿದೆ ಅದು, ಕ್ಲಾಕ್ ಸೈಕಲ್ಸ್ ಪರ್ ಸೆಕೆಂಡ್, 88ನೇದು ಥರ್ಡ್ ಒನ್. ನೆಕ್ಸ್ಟ್ 89ನೇದು, ಈ ಒಂದು computer menu is a collection of. So ಇದಕ್ಕೆ ರೈಟ್ ಆಪ್ಷನ್ ಯಾವುದಂತ ಹೇಳಿ ನೋಡೋದಾದ್ರೆ ಈ ಒಂದು ಫೋರ್ತ್ ಒನ್, ಕಮಾಂಡ್ಸ್ ಅಂತೇನಿದೆ ಅದು. ಹಾಗೆಯೇ the Control+N ಎನ್ನುವಂತಹ ಆಪ್ಷನ್ನ ಮೈಕ್ರೋಸಾಫ್ಟ್ ವರ್ಡಲ್ಲಿ ನೀವು ಕ್ಲಿಕ್ ಮಾಡಿದಾಗ ಅಂತ ಕೇಳ್ತಾ ಇದ್ದಾರೆ.
So N is nothing but new ಅಂತ ಹೇಳಿ ಅರ್ಥ. So creating a new document, fourth one ಏನಿದೆ ಅದು ರೈಟ್ ಆನ್ಸರ್ ಆಗುತ್ತೆ. ಹಾಗೆ 91ನೇದು, which of the following is not a web browser ಅಂತ ಹೇಳ್ತಿದ್ದಾರೆ. ಸೊ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ, ಬಹಳ ಈಸಿ ಕ್ವಶನ್ ಇದು. ಸೊ 91ನೇ ಪ್ರಶ್ನೆಗೆ right option Yahoo, because Yahoo is a mail provider. 92ನೇದು, HTTP stands for hyper text transfer protocol. The right option is ಈ ಒಂದು ಫಸ್ಟ್ ಒನ್ ನೋಡಿ, hyper text transfer protocol. Next 93ನೇದು, set of rules regulating the transmission of information in computer network is called. ಬಹಳ ಈಸಿ ಆಗಿರುವಂತಹ ಒಂದು ಕ್ವಶನ್, ಪ್ರೋಟೋಕಾಲ್ಸ್. ನೆಕ್ಸ್ಟು 94ನೇದು, URL stands for, URL stands for second one, uniform resource locator. 95ನೇ ಪ್ರಶ್ನೆ, the process of starting computer is called booting ಅಂತ ಹೇಳಿ ಕರೀತಾರೆ. What is the use of control panel in the Windows ಅಂತ ಹೇಳ್ತಾ ಇದ್ದಾರೆ. ಸೊ ರೈಟ್ ಆಪ್ಷನ್ ಯಾವುದಾಗುತ್ತೆ ಇಲ್ಲಿ? Third one, customise the settings. Next 97ನೇ ಪ್ರಶ್ನೆ, shortcut key which is used to insert the date in a Word document ಅಂತ ಹೇಳ್ತಾ ಇದ್ದಾರೆ. The right option ಯಾವುದಾಗುತ್ತೆ ಇಲ್ಲಿ? Second one, Alt plus Shift plus D ಅಂತೇನಿದೆ ಅದು. ನೆಕ್ಸ್ಟ್ 98ನೇ ಪ್ರಶ್ನೆ, in MS Word which option enable us to send the same letter to different persons at a time ಅಂತ ಹೇಳ್ತಾ ಇದ್ದಾರೆ. ಸೊ ರೈಟ್ ಆಪ್ಷನ್ ಯಾವುದಾಗುತ್ತೆ ಇಲ್ಲಿ? ಮೇಲ್ ಮರ್ಜ್. ನೆಕ್ಸ್ಟು 99ನೇ ಪ್ರಶ್ನೆ, a computer consists of dash ಅಂತ ಹೇಳ್ತಾ ಇದ್ದಾರೆ. ಸೊ 99th ಕ್ವಶನಿಗೆ all of the above, because CPU ಇರುತ್ತೆ, ಮೆಮೊರಿ ಯೂನಿಟ್ ಇರುತ್ತೆ, ಇನ್ಪುಟ್ ಇರುತ್ತೆ, ಔಟ್ಪುಟ್ ಇರುತ್ತೆ. The first mechanical computer designed by Charles Babbage was called ಅಂತ ಹೇಳ್ತಾ ಇದ್ದಾರೆ. ಸೊ 100ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವುದಾಗುತ್ತೆ? Analytical engine. So ಇದಾಗಿತ್ತು ಇವತ್ತು ಕೇಳಿದಂತಹ ಏನು ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ನ ಏನು ಕಮ್ಯುನಿಕೇಷನ್ ಪೇಪರ್ ಇತ್ತು, ಅದರಲ್ಲಿ ಕೇಳಿದಂತಹ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿಗೆ ಸರಿ ಉತ್ತರಗಳು. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಈ ಒಂದು ಇಂಗ್ಲೀಷ್ಗೆ ಸಂಬಂಧಪಟ್ಟಂಗೆ, ಹಾಗೆ ಕನ್ನಡಗೆ ಸಂಬಂಧಪಟ್ಟಂಗೆ, ಹಾಗೆ GKಗೆ ಸಂಬಂಧಪಟ್ಟಂತೆ ಕೀ ಆನ್ಸರ್ಸ್ಗಳನ್ನು ನಿಮಗೋಸ್ಕರ ಅಪ್ಲೋಡ್ ಮಾಡ್ತೇವೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you for listening. God bless you all.